ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಸ್ನೇಹಿತರೆ, ಬಲಪಂಥೀಯರು ತಮಗೆ ವಿರುದ್ಧವಾದ ಪ್ರಗತಿಪರ ಸಿದ್ಧಾಂತಗಳನ್ನು ಯಾರು ಪ್ರತಿಪಾದನೆ ಮಾಡಿದಾರೋ ಅಂಥ ದಾರ್ಶನಿಕರನ್ನು ಹೈಜಾಕ್ ಮಾಡಿಕೊಂಡು ಅವರು ಬಲಪಂಥೀಯ ಸನಾತನ ಧರ್ಮದ ದಾರ್ಶನಿಕರು ಅಂತ ಬಿಂಬಿಸುವ ಕೆಲಸ ಇತ್ತೀಚೆಗೆ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಿದ್ದಾರೆ. ಬಹಳಷ್ಟು ವರ್ಷಗಳ ಹಿಂದೆ ಸ್ವಾಮಿ ವಿವೇಕಾನಂದರನ್ನ ಹೈಜಾಕ್ ಮಾಡಿದ ಬಲಪಂಥೀಯರು ಅವರನ್ನೊಬ್ಬ ಹಿಂದೂ ಸನ್ಯಾಸಿ ಅಂತ ಬಿಂಬಿಸ್ತಾ ಹೋಗಿದ್ದಾರೆ. ಆದರೆ ಅಸಲಿಗೆ ವಿವೇಕಾನಂದರು ಒಬ್ಬ ಪ್ರಗತಿಪರ ಕ್ರಾಂತಿಕಾರಿ ಸನ್ಯಾಸಿಯಾಗಿದ್ದರು. ಅವರು ತಮ್ಮನ್ನು ತಾವು ಯಾವುದೇ ಒಂದು ಧರ್ಮಕ್ಕೆ ನಿರ್ದಿಷ್ಟಗೊಳಿಸಿ ಸೀಮಿತಗೊಳಿಸಿಕೊಂಡು ಮಾತನಾಡ್ತಿರಲಿಲ್ಲ. ಅವರು ಹೇಳುವ ಉದಾತ್ತ ತತ್ವಗಳು ಇಡೀ ಸನಾತನ ಬ್ರಾಹ್ಮಣ ಧರ್ಮದ ವ್ಯವಸ್ಥೆಯ ವಿರುದ್ಧವಾಗಿದ್ವು ಅನ್ನೋದು ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಯಾವ ವಿವೇಕಾನಂದರನ್ನ ಇವರು ಹಿಂದೂ ಸನ್ಯಾಸಿ ಅಂತ ಹೇಳ್ತಾರೋ, ರಾಮಕೃಷ್ಣ ಮಿಷನ್ ಕಳೆದ 40-50 ವರ್ಷಗಳ ಹಿಂದೆ ಪ್ರಕಟಿಸಿದಂಥ ವಿವೇಕಾನಂದರ ಕೃತಿ ಶ್ರೇಣಿ ಪುಸ್ತಕಗಳನ್ನು ತಾವು ಒಂದು ಸಲ ತೆಗೆದು ನೋಡಿದ್ರೆ ಬಹುಶಃ ಭಾರತದಲ್ಲಿ ಸನಾತನ ಬ್ರಾಹ್ಮಣ ಧರ್ಮವನ್ನು ಟೀಕಿಸಿದಷ್ಟು ವಿವೇಕಾನಂದರು ಮತ್ತೆ ಬೇರೆ ಯಾರೂ ಟೀಕಿಸಲಿಕ್ಕೆ ಸಾಧ್ಯನೇ ಇಲ್ಲ. ಅಂಥ ವಿವೇಕಾನಂದರನ್ನು ಗುತ್ತಿಗೆ ಹಿಡ್ಕೊಂಡು ಅವರು ಹಿಂದೂ ಸನ್ಯಾಸಿ ಅಂತ ಅವರ ಹೆಸರಲ್ಲಿ ರಾಜಕಾರಣವನ್ನು ಮಾಡತಕ್ಕಂಥವರಿಗೆ ನಾವು ಒಂದಷ್ಟು ವಿವೇಕವಾಣಿಯನ್ನು ಇವತ್ತು ಹೇಳಬೇಕಾಗ್ತದೆ. ವಿವೇಕಾನಂದರ ಕೆಲವು ವಿಷಯಗಳು, ಅವರ ಕೃತಿ ಶ್ರೇಣಿಯಲ್ಲಿ ಪ್ರಕಟವಾದಂಥ ವಿಷಯಗಳು ನಾನು ತಮ್ಮೆದುರುಗಡೆ ಇಡ್ತೇನೆ. ತಾವು ಈ ಸಂಗತಿಗಳನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡಬೇಕಾಗ್ತದೆ. ವಿವೇಕಾನಂದರು ಹೇಗೆ ಸನಾತನ ವೈದಿಕ ಧರ್ಮದ ಭಾಗ ಅಲ್ಲ, ಅವರೊಬ್ಬ ಕ್ರಾಂತಿಕಾರಿ ಸನ್ಯಾಸಿ ಆಗಿದ್ದರು ಅನ್ನೋದು ಜನತೆಗೆ ಮುಟ್ಟಿಸುವ ಕೆಲಸ, ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೆ ಮುಟ್ಟಿಸುವ ಕೆಲಸ ತಾವೆಲ್ಲ ಮಾಡಬೇಕಾಗ್ತದೆ. ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ, ನನಗೆ ದೇಶದ ಬಗ್ಗೆ ಯಾವ ಅಭಿಮಾನವೂ ಇಲ್ಲ. ದೇಶದ ಕುರಿತು, ರಾಷ್ಟ್ರದ ಕುರಿತು ಹುಸಿ ಅಭಿಮಾನ ಪಡುವಂಥ ಜನರನ್ನ ಕುರಿತು ಹೇಳ್ತಕ್ಕಂಥ ಮಾತವರು. ನಾನು ಎಷ್ಟು ಭಾರತೀಯನೋ ಅಷ್ಟೇ ಜಾಗತಿಕ ಸಮುದಾಯಕ್ಕೆ ಸಂಬಂಧಪಟ್ಟವನು. ನನ್ನ ಮೇಲೆ ಯಾವ ದೇಶದ ಹಕ್ಕೂ ಇಲ್ಲ. ನಾನು ಯಾವ ದೇಶದ ಗುಲಾಮನೂ ಅಲ್ಲ. ಶ್ರದ್ಧಾಹೀನ ನಾಸ್ತಿಕತೆ, ಮೂರ್ಖರಂತೆ ಏನೇನೋ ಒಟಗುಟ್ಟಬೇಡಿ. ಕೇವಲ ಸುಶಿಕ್ಷಿತ ಹಿಂದೂಗಳಲ್ಲೇ ಗೋಚರಿಸುವ ಜಾತಿ ವ್ಯವಸ್ಥೆ, ಧರ್ಮಬೋಧೆ, ನಿರ್ದಯ ಡಾಂಬಿಕತೆ, ನಾಸ್ತಿಕತೆಯಲ್ಲಿ ಒಬ್ಬ ಹೇಡಿಯಂತೆ ಬದುಕಲು ನಾನು ಹುಟ್ಟಿ ಬರಲಿಲ್ಲ. ಇದು ವಿವೇಕಾನಂದರು ತಮ್ಮನ್ನು ತಾವು ವಿಶ್ವಮಾನವ ಅಂತ ಹೇಳ್ಕೊಳ್ತಕ್ಕಂಥ ಮಾತು. ಇದು 1895ರ ಸೆಪ್ಟೆಂಬರ್ 5ರಂದು ಪ್ಯಾರಿಸ್ನಿಂದ ಅಳಸಿಂಗ್ ಪೆರುಮಾಳಗೆ ವಿವೇಕಾನಂದರು ಬರೆದ ಪತ್ರದಲ್ಲಿನ ಸಂಗತಿ. ಮುಂದುವರೆದ ಅವರು, ಹಸಿದವರಿಗೆ ಅನ್ನ ನೀಡದೆ ಗೋವುಗಳಿಗೆ ಧಾನ್ಯದ ರಾಶಿಯನ್ನೇ ಸುರುವುತ್ತೀರಿ. ನನಗೆ ಅಂಥವರ ಬಗ್ಗೆ ಕಿಂಚಿತ್ತೂ ಸಹಾನುಭೂತಿ ಇಲ್ಲ. ಗೋವುಗಳು ಸದಾ ಅವುಗಳ ಕರ್ಮದಿಂದಲೇ ಕಸಾಯಖಾನಿ ಸೇರಿ ಸಾಯುತ್ತವೆ ಅನ್ನಬಹುದಲ್ಲ. ಸ್ವಾಮಿ ವಿವೇಕಾನಂದರ ಗ್ರಂಥಾವಳಿ 10ನೇ ಸಂಪುಟದಲ್ಲಿ ಈ ವಿಷಯಗಳು ತಮಗೆ ಸಿಗುತ್ತವೆ.
ಮುಂದುವರೆದು ವಿವೇಕಾನಂದರು ನಮ್ಮ ಮಾತೃಭೂಮಿಯ ದೃಷ್ಟಿಯಿಂದ ವೇದದ ತತ್ವಜ್ಞಾನ ಮತ್ತು ಇಸ್ಲಾಮಿನ ಸಮತೆಯ ಸಮನ್ವಯವೇ ಏಕೈಕ ಆಶಾ ತಾಣವಾಗಿದೆ ಅನ್ನುವ ಮಾತನ್ನು ಹೇಳ್ತಾರೆ ಅವರು. ಸರ್ವಧರ್ಮ ಸಮನ್ವತೆಯ ಒಂದು ವಿಚಾರಗಳು ವಿವೇಕಾನಂದರಲ್ಲಿ ಇದ್ದು ಅನ್ನೋದಕ್ಕೆ ಈ ಮಾತು ಸಾಕ್ಷ್ಯ. ಇದು ಜೂನ್ 10, 1989 ಅಲ್ಮೋರಾದಿಂದ ತಮ್ಮ ಶಿಷ್ಯ ಮೊಹಮ್ಮದಾನಂದ ಅವರಿಗೆ ಬರೆದಂಥ ಪತ್ರ. ಮೊಹಮ್ಮದ್ ಸರ್ಫರಾಜ್ ಅನ್ನುವಂಥವರೊಬ್ಬರು ವಿವೇಕಾನಂದರ ಶಿಷ್ಯರು. ಅವರನ್ನ ವಿವೇಕಾನಂದರು ಮೊಹಮ್ಮದಾನಂದ ಅಂತಲೇ ಕರೀತಿರ್ತಾರೆ. ಆ ಮೊಹಮ್ಮದಾನಂದರಿಗೆ ಬರೆದ ಪತ್ರದಲ್ಲಿ ಅವರು ಹೇಳ್ತಾರೆ, ನಮ್ಮ ಮಾತೃಭೂಮಿಯ ದೃಷ್ಟಿಯಿಂದ ವೇದದ ತತ್ವಜ್ಞಾನ ಮತ್ತು ಇಸ್ಲಾಮಿನ ಸಮಾನತೆಯ ಸಮನ್ವಯವೇ ಏಕೈಕ ಆಶಾಸ್ಥಾನವಾಗಿದೆ ಅನ್ನುವ ಮಾತನ್ನು. ಮುಂದೆ ಅವರು ಇನ್ನೊಂದು ಕಡೆ, ಹೇ ಬ್ರಾಹ್ಮಣರೇ, ವಂಶ ಪಾರಂಪರ್ಯದ ಕಾರಣದಿಂದ ಬ್ರಾಹ್ಮಣನೇ ಅಸ್ಪೃಶ್ಯರಿಗಿಂತ ಹೆಚ್ಚು ಶಿಕ್ಷಣ ಯೋಗ್ಯತೆ ಹೊಂದಿದ್ದರೆ ಅಸ್ಪೃಶ್ಯರ ಶಿಕ್ಷಣಕ್ಕೆ ನಿಮ್ಮೆಲ್ಲ ಹಣವನ್ನು ಖರ್ಚು ಮಾಡಿ. ಪ್ರತಿಯೊಬ್ಬ ಮಹಿಳೆ, ಪುರುಷ ಮತ್ತು ಮಗು, ಜಾತಿ ಕುಲಗೋತ್ರಗಳ ಭೇದವಿಲ್ಲದೆ, ದುರ್ಬಲ ಸಬಲ ಎಂಬ ವ್ಯತ್ಯಾಸವಿಲ್ಲದೆ, ಉಚ್ಚ ನೀಚ ಎನ್ನದೆ ಪ್ರತಿಯೊಬ್ಬರೂ ಪ್ರತಿಯೊಬ್ಬರಲ್ಲಿ ಅಂತರಾತ್ಮದಲ್ಲಿ ದೇವರಿದ್ದಾನೆ ಎಂದು ತಿಳಿಯಿರಿ ಅಂತ ಅವರು ಹೇಳ್ತಾರೆ. ಇದು ವಿವೇಕಾನಂದರ ಕೃತಿಶ್ರೇಣಿಯ ಸಂಪುಟ 5ರಲ್ಲಿ ಪ್ರಕಟವಾದಂಥ ಸಂಗತಿ. ಮುಂದುವರೆದ ಅವರು ಹೇಳ್ತಾರೆ, ಸರಳ ಸುಲಭ ಬೋಧನೆಯೇ ಇಸ್ಲಾಂ ಧರ್ಮದ ವೈಶಿಷ್ಟ್ಯ. ಅರ್ಥವಾಗದ ತತ್ವಜ್ಞಾನದ ಸಿದ್ಧಾಂತಗಳ ಚರ್ಚೆ ಆ ಧರ್ಮದಲ್ಲಿಲ್ಲ. ಸಮತೆಯು ಆ ಧರ್ಮದ ಎರಡನೆಯ ವೈಶಿಷ್ಟ್ಯ. ದೇವರೆದರು ಎಲ್ಲರೂ ಸಮಾನರು. ದೇವರು ಮತ್ತು ಮಾನವರ ನಡುವೆ ಯಾವ ಪುರೋಹಿತನೂ ಇಸ್ಲಾಂ ಧರ್ಮದಲ್ಲಿ ಇಲ್ಲ. ಇದನ್ನ ಮಾರ್ಚ್ 25, 1900ರಲ್ಲಿ ಕ್ಯಾಲಿಫೋರ್ನಿಯಾದಲ್ಲಿ ಮೊಹಮ್ಮದ್ ಪೈಗಂಬರ್ ಕುರಿತು ಉಪನ್ಯಾಸ ನೀಡುವಾಗ ವಿವೇಕಾನಂದರು ಮಾತಾಡಿದ ಮಾತುಗಳಿವು. ಮುಂದೆ ವಿವೇಕಾನಂದರು ಹೇಳ್ತಾರೆ, ಪ್ರಪಂಚದ ಯಾವ ಧರ್ಮವೂ ಹಿಂದೂ ಧರ್ಮದಷ್ಟು ಭವ್ಯವಾಣಿಯಲ್ಲಿ ಮನುಷ್ಯನ ಘನತೆಯನ್ನು ಬೋಧಿಸುವುದಿಲ್ಲ. ಪ್ರಪಂಚದ ಯಾವ ಧರ್ಮವೂ ದೀನದಲಿತರ ಕುತ್ತಿಗೆಯನ್ನು ಹಿಂದೂ ಧರ್ಮದಷ್ಟು ಕ್ರೂರವಾಗಿ ತುಳಿದಿಲ್ಲ. ತಪ್ಪು ಹಿಂದೂ ಧರ್ಮದ್ದಲ್ಲ, ಅಲ್ಲಿರುವ ಸಾಂಪ್ರದಾಯವಾದಿ ಪುರೋಹಿತರದ್ದು. ಪಾರಮಾರ್ಥಿಕ ಮತ್ತು ವ್ಯವಹಾರಿಕ ಎಂದು ನಾನಾ ರೀತಿಯ ಕ್ರೂರ ವಿಧಾನಗಳನ್ನು ಸೃಷ್ಟಿಸಿದ ಪುರೋಹಿತಶಾಹಿ ಠಕ್ಕರದು ಅಂತ ಹೇಳ್ತಾರೆ ಅವರು. ತಮ್ಮ ಕೃತಿ ಶ್ರೇಣಿ ಸಂಪುಟ 6 ಪುಟ 86ರಲ್ಲಿ ಈ ಮಾತುಗಳು ಪ್ರಕಟ ಆಗಿದ್ದಾವೆ. ಮುಂದುವರೆದ ಅವ್ರು ಹೇಳ್ತಾರೆ, ನಮ್ಮಲ್ಲಿ ಪೂರ್ವದಿಂದಲೂ ಸಂಸ್ಕೃತದಲ್ಲೇ ಎಲ್ಲ ಸಾಹಿತ್ಯವನ್ನು ಬರೆಯಲಾಗ್ತದೆ. ಹಾಗಾಗಿ ಪಂಡಿತರಿಗೂ ಜನರಿಗೂ ನಡುವೆ ಒಂದು ಬಹಳ ದೊಡ್ಡ ಕಂದಕ ಏರ್ಪಟ್ಟು ಬುದ್ಧನಿಂದ ಹಿಡಿದು ಚೈತನ್ಯ, ಪರಮಹಂಸ, ಬಸವಣ್ಣ ಮುಂತಾದ ಎಲ್ಲ ದಾರ್ಶನಿಕರು ಬೋಧಿಸಿದ್ದು ಆಡು ಭಾಷೆಯಲ್ಲಿ. ಬಸವಣ್ಣವರ ಹೆಸರು ಅವರು ಪ್ರಸ್ತಾಪಿಸಿಲ್ಲ, ನಾನು ಅದನ್ನು ಸೇರಿಸಿದ್ದೇನೆ. ಸಂಸ್ಕೃತ ನಮ್ಮ ಆಡು ಭಾಷೆಯ ಅಥವಾ ಭಾವನೆಗಳ ಪ್ರತಿಸ್ಪಂದನದ ಭಾಷೆ ಅಲ್ಲ, ಅದು ಕೃತಕವಾದ ಭಾಷೆ. ಹಾಗಾಗಿ ಸಂಸ್ಕೃತ ತನ್ನಿಂದ ತಾನೇ ಸತ್ತು ಹೋಯಿತು. ಪುರೋಹಿತರು ಮದುವೆ ಮುಂತಾದ ಸಾಮಾನ್ಯ ಕೆಲಸಗಳನ್ನ ನಿರ್ವಹಿಸಲು ಸಂಸ್ಕೃತದ ಮೇಲೆ ಅವಲಂಬನ ಆಗಬೇಕಾದ ಪರಿಸ್ಥಿತಿ ಬಂತು. ಅದು ಈ ಸಂಸ್ಕೃತ ಉಳ್ಕೊಂಡಿದ್ದು ಒಂದು ಪೌರೋಹಿತ್ಯದ ಭಾಷೆಯಾಗಿ ಮುಸ್ಲಿಂ ಆಳರಸರ ಕೃಪೆಯಿಂದ ಇದೆಲ್ಲವೂ ನಡೆಯಿತು. ಸರಳವಾದ ಗ್ರಾಮ ಭಾಷೆಯಲ್ಲೇ ನಾವು ನಮ್ಮ ಸಾಹಿತ್ಯವನ್ನ ಬರೆಯಬೇಕು ಅಂತ ಹೇಳ್ತಾರೆ ವಿವೇಕಾನಂದರು ತಮ್ಮ ಕೃತಿ ಶ್ರೇಣಿ ಸಂಪುಟ 9 ಪುಟ ಸಂಖ್ಯೆ 424ರಲ್ಲಿ ಮತ್ತು ಸಂಪುಟ 2 ಪುಟ ಸಂಖ್ಯೆ 200ರಲ್ಲಿ. ಹೀಗೆ ಉದ್ದಕ್ಕೂ ವಿವೇಕಾನಂದರು ಸಂಸ್ಕೃತವನ್ನು ತಿರಸ್ಕರಿಸುವ ಮತ್ತು ನೆಲಮೂಲದ ಭಾಷೆಗಳನ್ನು ಉತ್ತೇಜಿಸುವ ಮಾತುಗಳನ್ನು ಅವರು ಆಡ್ತಾರೆ. ಇದು ಕೂಡ ಮೈಸೂರು ರಾಮಕೃಷ್ಣ ಆಶ್ರಮ ಪ್ರಕಟಿಸಿದಂಥ ಪುಸ್ತಕದಲ್ಲೇ ಇದೆಲ್ಲವೂ ಸಿಗ್ತದೆ. ಹೀಗೆ ವಿವೇಕಾನಂದರ ವಿವೇಕವಾಣಿಗಳನ್ನು ನಾವು ನೋಡ್ತಾ ಹೋದಾಗ ಇಡೀ ವಿವೇಕಾನಂದರ ವಿಚಾರಗಳು ಸನಾತನ ಬ್ರಾಹ್ಮಣ ಧರ್ಮದ ವಿರುದ್ಧವಾಗಿ ಹಿಂದೂ ಧರ್ಮವನ್ನ ಮತ್ತು ಇಡೀ ಭಾರತೀಯ ಉಪಖಂಡವನ್ನ ಒಂದು ಕ್ರೂರವಾದ ವ್ಯವಸ್ಥೆಗೆ ಅಳವಡಿಸಿದಂಥ ಸನಾತನ ಧರ್ಮವನ್ನು ಧಿಕ್ಕರಿಸುವ, ಬಹಳ ತೀಕ್ಷ್ಣವಾಗಿ ವಿಮರ್ಶಿಸುವ, ಟೀಕಿಸುವ ಭಾವಗಳು ವಿವೇಕಾನಂದರ ಎಲ್ಲ ಕೃತಿ ಶ್ರೇಣಿಗಳಲ್ಲೂ ಉದ್ದಕ್ಕೂ ನಮಗೆ ಕಾಣಸಿಗ್ತವೆ. ಆದರೆ ಯಾವ ಸಂಕೋಚವೂ ಇಲ್ಲದೆ ನಾಚಿಕೆ, ಮಾನ, ಮರ್ಯಾದೆಯನ್ನು ಬಿಟ್ಟು ಅಂಥ ವಿವೇಕಾನಂದರು ಹಿಂದೂ ಸನ್ಯಾಸಿ ಅಂತ ಪ್ರತಿಪಾದನೆ ಮಾಡೋದು, ವೇದಶಾಸ್ತ್ರಗಳನ್ನು ಯಾವ ಮುಲಾಜಿಲ್ಲದೆ ಟೀಕಿಸಿದ ಬಸವಣ್ಣನನ್ನ ಹಿಂದೂ ಧರ್ಮದ ದಾರ್ಶನಿಕ, ಜ್ಞಾನ ಪರಂಪರೆಯ ಮುಂದುವರೆದ ಭಾಗ ಅಂತ ಹೇಳೋರಿಗೆ ಸ್ವಲ್ಪ ಆದರೂ ನಾಚಿಕೆ, ಮಾನ, ಮರ್ಯಾದೆ ಇರಬೇಕಾಗಿತ್ತು ಅಂತ ನಾವು ನೀವು ನಿರೀಕ್ಷೆ ಮಾಡಬಹುದು. ಯಾವ ಮಾನ, ಮರ್ಯಾದೆ ಮತ್ತು ನಾಚಿಕೆಗಳನ್ನು ಮಾರ್ಕೊಂಡಿದ್ದಾರೋ ಅಂಥವರೇ ಇವತ್ತು ಇಂಥ ಸುಳ್ಳುಗಳನ್ನು ಹರಡುವ ಕೆಲಸ ಮಾಡ್ತಿದ್ದಾರೆ ಅನ್ನೋದನ್ನು ನಾವು ಮನಗಾಣಬೇಕಾಗಿದೆ. ಶರಣು ಶರಣಾರ್ಥಿ. ಸತ್ಯವನ್ನು ಪ್ರತಿಪಾದಿಸುವ, ಜನರನ್ನು ಜಾಗೃತಿಗೊಳಿಸುವ ನನ್ನ ವಿಡಿಯೋಗಳನ್ನು ತಪ್ಪದೇ ಎಲ್ಲರೂ ನೋಡುತ್ತೀರಿ. ನೋಡಿದಾದ ಮೇಲೆ ಈ ವಿಡಿಯೋಗಳನ್ನು ನೀವಷ್ಟೇ ನೋಡಿ ಮರೆತು ಬಿಡದೆ ನಿಮ್ಮ ಸಮೀಪದ ಬಂಧುಗಳಿಗೂ ಸ್ನೇಹಿತರುಗಳಿಗೂ ಹಂಚಿಕೊಳ್ಳುವುದನ್ನು ಮರೆಯದೆ. ನನ್ನ ಈ ಚಾನಲ್ನಲ್ಲಿ ಬರ್ತಕ್ಕಂಥ ಜಾಯಿನ್ ಆಪ್ಷನನ್ನು ನಿಮ್ಮದಾಗಿಸಿಕೊಳ್ಳಿ. ಈ ಚಾನಲ್ಗೆ ಸದಸ್ಯರಾಗುವ ಮೂಲಕ ಚಾನಲನ್ನು ಬಲಪಡಿಸುವ ಕಾರ್ಯ ನೀವು ಮಾಡ್ತಾ ಹೋದರೆ ನಾನು ಕೂಡ ಅನೇಕ ನಿಗೂಢವಾಗಿ ಮರೆಯಾದ ವಿಷಯಗಳು ತಮ್ಮೆದುರುಗಡೆ ಇಡ್ತಾ ಹೋಗ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.